Everyone, welcome back to my channel Keerthi's lifestyle vlogs in Kannada channel. So ಇವತ್ತು ಬಂದು Day13 ಆಗಿತ್ತು, ಮಂಡೇ. ಹಾಗೆ ನೈಟ್ ನಾನು ಚಿಕನ್ ಎಲ್ಲ ತಿಂದಿದ್ದೆ. ಸೊ ಲೇಟ್ ಆಗಿತ್ತು. ಸೊ ಆ್ಯಂಡ್ ಚಿಕನ್ ಡೈಜೆಸ್ಟ್ ಆಗೋದು ಕೂಡ ಲೇಟ್ ಆಗುತ್ತೆ, it takes A times ಅಂದ್ಕೊಂಡು ತಲೆ ಕೆಡ್ಸ್ಕೊಂಡಿದ್ದೆ. ಬಟ್ ನಿಜಕ್ಕೂ ನನಗೆ ಶಾಕ್ ಆಯಿತು. 73 kg 700 gram ಬಂತು. ಟೂ ಟೈಮ್ಸ್ ಚೆಕ್ ಮಾಡಿದೆ, ನೋಡಿದ್ರಲ್ಲ ನೀವು. ಸಿಕ್ಕಾಪಟ್ಟೆ ಖುಷಿ ಆಯಿತು ಮತ್ತು 73ಗೆ ಬಂದೆ ಅಂತ. ಹಾಗೆ ಕೆಮಿಸ್ಟ್ರಿ ಇತ್ತಲ್ಲ, ಬೆಳಗ್ಗೆ ಎದ್ದು ಓದ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಬೆಳಗ್ಗೆ ಎದ್ದು ಎದ್ದೊಳೋ ಅಭ್ಯಾಸ ತುಂಬ ದಿನ ಆಗಿದೆ ಅಲ್ಲ, ಅಭ್ಯಾಸನೇ ಇಲ್ಲ. 5:45ಗೇನೋ ಎದ್ದೆ, ಆದಷ್ಟು ಓದ್ಕೊಂಡಿದ್ದೀನಿ. ಸೊ ಫಿಸಿಕ್ಸ್ ಏನು ಓದೋಕ್ಕೆ ಹೋಗಲಿಲ್ಲ. <clears throat> ಇನ್ನು ಬಿಸಿನೀರು ಬಂದು ಲೇಟ್ ಆಯಿತು ಕುಡಿಯೋದೆಲ್ಲ. ಇತ್ತೀಚೆಗೆ ನನ್ನ ಮಾರ್ನಿಂಗ್ ರೋಟೀನೇ ಲೇಟ್ ಆಗ್ತಿದೆ ಬಿಡಿ, ಅದರಲ್ಲಿ ಏನಿದೆ. ಸೊ ಇನ್ನು ನಮ್ಮಮ್ಮ ಅದು ಏನು ಫೋಟೋಸ್ ಎಲ್ಲ ಇಟ್ಟಿರ್ತೀವಿ, ಎಡೆ ಸಾಮಾನೆಲ್ಲ ಇಟ್ಟಿರ್ತೀವಲ್ಲ, ಅದೆಲ್ಲ ಎತ್ತಿ ಕ್ಲೀನ್ ಮಾಡ್ತಿದ್ರು. ನಮ್ಮಮ್ಮ ಹೇಳ್ತಾಯಿದ್ರು.
ಸೊ ಗೈಸ್, ಬಂದಾದಮೇಲೆ, ಸೊ ಕಾಲೇಜಿಂದ ಬಂದಾದಮೇಲೆ ಇನ್ನೇನು ಪಿತೃಪಕ್ಷ ಮಾಡಿದ್ವಲ್ಲ, ಸೊ ಅದ್ರದ್ದು ಚಕ್ಲಿ ಕೋಡ್ಬಳೆ ಇತ್ತು. ಆ್ಯಂಡ್ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದು ಫ್ರಿಜ್ಜಲ್ಲಿ ಇಟ್ಟಿದ್ರು. ಹಾಗೆ ಸ್ವೀಟ್ಸ್ನು ಫ್ರಿಜ್ಜಲ್ಲಿ ಇಟ್ಟಿದ್ರು, ಅದನ್ನ ಈಚೆ ಇಟ್ಟಿದ್ದೀನಿ. ಸೊ ಅದು ಮುಗಿಯೋವರೆಗೂ ಜಂಕ್ ಆಗ್ತಾನೆ ಇರುತ್ತೆ. ಇನ್ನು ಕೆಮಿಸ್ಟ್ರಿ ಹೇಗೆ ಮಾಡಿದೆ ಅಂದರೆ, ಹೇಳಿದ್ನಲ್ಲ, ಮೈಂಡ್ಗೆ ನಾವು ಎಷ್ಟು ಪ್ರೆಷರ್ ಹಾಕ್ತೀವಿ. ಸೊ ಒಂದೇ ದಿನದಲ್ಲಿ ಅಷ್ಟು ಓದಿದ್ರೆ ಹೇಗೆ ನೆನಪಿರುತ್ತೆ ಅಲ್ಲ. ಸೊ ಫಸ್ಟೇ ನಾನು ಯಾವುದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ಅಂತ ನೋಡಿಬಿಟ್ಟು ಓದಿದರೆ ನೆನಪಿರೋದು ಅಂತ ಅನಿಸುತ್ತೆ. ಸೊ ಪರವಾಗಿಲ್ಲ, ನೋಡೋಣ. ಅಷ್ಟೊಂದೇನು ಚೆನ್ನಾಗಿ ಮಾಡೋಕ್ಕಾಗಲಿಲ್ಲ. ನನ್ನ ಲೆವೆಲ್ನ ನಾನು ಟ್ರೈ ಮಾಡಿದ್ದೀನಿ, ಅದನ್ನು ಕರೆಕ್ಷನ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ಸ್ಯಾಟರ್ಡೇದು ಕರೆಕ್ಷನ್ ಮಾಡಿರಲಿಲ್ಲ. ನೋಡೋಣ ಗೈಸ್, ಕಡಿಮೆ ಬಂದರೆ ಏನು ಒಂದು 10 ಸಲ ಬರಿಬೇಕು ಅಂತ ಏನೋ ಹೇಳಿದ್ದಾರೆ, ಬೈತಾರೆ. ನೋಡೋಣ ಹೇಗಾಗುತ್ತೋ ಹಾಗೆ. ಬಟ್ ಸ್ಟಿಲ್ ನಾನು ನನ್ನ ಕೈಲಾದಷ್ಟು ಮಾಡಿದ್ದೀನಿ ಅಲ್ವಾ. ಸೊ ಒಂದೇ ದಿನದಲ್ಲಿ ಅಷ್ಟೊಂದು ಓದಿದ್ರೆ ಕೊನೇಲಿ ಓದಿರೋದನ್ನು, ಕೊನೇಲಿ ಏನು ಓದಿರ್ತೀವಲ್ಲ ಅದು ಮರ್ತೋಗುತ್ತೆ. ಆ್ಯಂಡ್ ನಂಗೆ ಸ್ಟಾರ್ಟಿಂಗ್ ಲೆಟರ್ಸ್ಗಳು, ಸ್ಟಾರ್ಟಿಂಗ್ ವರ್ಡ್ಗಳು ಮರ್ತೋಗುತ್ತೆ. ಹಾಂ, ನೋಡೋಣ ಮಾರ್ಕ್ಸ್ ಹೇಳಿದ್ರೆ. ಆ್ಯಂಡ್ ಈ ವಾರ ಪೂರ್ತಿ ಕೆಮಿಸ್ಟ್ರಿ ಎರಡೆರಡು ಪಿರಿಯಡೇ ಹಾಕ್ಬಿಟ್ಟವ್ರೆ. ಸೊ ಕರೆಕ್ಷನ್ ಮಾಡೇ ಮಾಡ್ತಾರೆ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಅಂತ. ಆ್ಯಂಡ್ ಈ ವಾರ ಅಷ್ಟೇ, ಅದಾದಮೇಲೆ ಹಾಲಿಡೇಸು. ಸೊ ಅಷ್ಟೇ, ವ್ಲಾಗ್ ಎಡಿಟ್ ಮಾಡೋದಿತ್ತು, ಮಾಡಿದೆ. ಈಗ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಮಾಡಬೇಕು. ಅದಾದಮೇಲೆ ವ್ಲಾಗ್ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಾದಮೇಲೆ ಡಿನ್ನರ್ ಪ್ರಿಪೇರ್ ಮಾಡಬೇಕು, ಓದಬೇಕು ಅಂತ ಅಂದ್ಕೊಂಡೆ. ಓದೋದನ್ನ ಇವತ್ತೇನು ಹೇಳಿಲ್ಲ, ಬಟ್ ನಾನು ಮಿಡ್ ಟರ್ಮಿಗೆ ಪ್ರಿಪೇರ್ ಆಗಬೇಕು. ತುಂಬ ಕಷ್ಟ ಇದೆ. ಒಂದೇ ದಿನದಲ್ಲೆಲ್ಲ ಓದಿದ್ರೆ ಮರ್ತೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದರಲ್ಲೂ ನಾನು ಮರ್ತೋಗೋ ಚಾನ್ಸಸ್ಗಿನ್ನ ನಾನು ಬೇಗ ಮರಿತೀನಿ ಕೂಡ.
ಯಾ ಗೈಸ್, ಮಾಡೋಣ. ಸೊ ಒಂದು ಅರ್ಧ ಗಂಟೆ ಅಲ್ಲ, ಒಂದು ಮುಕ್ಕಾಲು ಗಂಟೆನೇ ಜಾಸ್ತಿ ಫೋನ್ ನೋಡಿದೆ. ಮುಕ್ಕಾಲು ಗಂಟೆ ಅಲ್ಲ, ಒಂದು ಅರ್ಧ ಗಂಟೆ ಇರ್ಬೋದು. ಹಾಗೆಯೇ ಇವತ್ತು ಏನಾಯಿತು ಗೊತ್ತಾ? ಇವತ್ತು ಒಂದಿಷ್ಟು ಬುಕ್ಸ್ ಕೊಟ್ಟಿದ್ದಾರೆ, ಅದನ್ನು ನಾನು ಅಲ್ಲಿಟ್ಟಿದ್ದೀನಿ. ಅಲ್ಲಿ ಅಂದರೆ ಹೊರಗಡೆ. ಎಡಿಟ್ ಮಾಡ್ಬೇಕಾದ್ರೆ ನಾನು ಈ ರೀತಿ ಡೋರ್ ಕ್ಲೋಸ್ ಮಾಡ್ಕೊಂಡು ಎಡಿಟ್ ಮಾಡ್ತೀನಿ. ಸೊ ಇವತ್ತು ಏನಾಯಿತು ಗೊತ್ತಾ? ಸುಂಕದಕಟ್ಟೆ ಎಲ್ರಿಗೂ ಗೊತ್ತಿರುತ್ತೆ ಅಂತ ಭಾವಿಸ್ತೀನಿ. ಸೊ ನಾನು ಆ ಸೈಡನ್ನೇ ಕಾಲೇಜ್ಗೆ ಹೋಗೋದು, ಅಂದರೆ ಸುಂಕದಕಟ್ಟೆ ನೆಕ್ಸ್ಟ್ ಸ್ಟಾಪಲ್ಲಿ ನಾನು ಕಾಲೇಜ್ಗೆ ಹೋಗೋದು. ಸೊ ಹಾಗೆ ಬರ್ತಿದ್ವಿ, ಅಲ್ಲಿ ನ್ಯೂಸ್ 18 ಕನ್ನಡ, ಹಾಗೆ ಪೊಲೀಸರೆಲ್ಲರೂ ಇದ್ದರು. ನಾನು ನನ್ನ ಫ್ರೆಂಡ್ ಮಾತಾಡ್ಕೋತಿದ್ವಿ, ಏನಾಗಿರ್ಬೋದು ಏನು ಎತ್ತ ಅಂತ. ಅವಳು ಹೇಳಿದ್ಲು, ನಾನು ಹೋಗಿ ಮನೇಲಿ ಫಸ್ಟು TV9 ನೋಡ್ತೀನಿ ಅಂತ. ಇನ್ನು ನಾನು ಬರೋ ಅಷ್ಟ್ರಲ್ಲಿ ಮರ್ತೇ ಹೋದೆ. ಆ ಬುಕ್ಸ್, ಕೆಲವೊಂದಿಷ್ಟು ಬುಕ್ಸ್ ಕೊಟ್ಟಿದ್ರಲ್ಲ, ಅಲ್ಲಿಂದ ಬಸ್ ಸ್ಟಾಪಿಂದ ಇಲ್ಲಿಗೆ ಬರೋ ಅಷ್ಟರಲ್ಲೇ ನಾನು ಸುಸ್ತಾಗ್ಬಿಟ್ಟೆ, ಹಾಗೆ ಮರ್ತೋದೆ. ನಮ್ಮಮ್ಮ TV9 ಹಾಕೊಂಡು ಕೂತಿದ್ರು, ನೋಡು ಸುಂಕದಕಟ್ಟೆಯಲ್ಲಿ ಏನೋ ಆಗಿದೆ ಅಂತ ಕೇಳಿದ್ರು. ಹ್ಞೂ, ನಾನು ನೋಡಿದ್ನಲ್ಲ, ಅಲ್ಲಿ ಮೀಡಿಯಾದವರೆಲ್ಲರೂ ಇದ್ದರು, ಹಾಗೆ ಹೇಗೆ ಅಂತ. ಅದು ಬಂದು ಯಾರೋ ವೈಫ್ನ ಹಸ್ಬೆಂಡೇನೋ ಕೊಲೆ ಮಾಡಿರೋದಂತೆ. ನಿಜ ಎಷ್ಟು ಭಯ ಆಗೋಯ್ತು ಗೊತ್ತಾ? ಏಕೆಂದರೆ ಅಲ್ಲೇ ಓಡಾಡ್ತಿರ್ತೀವಿ. ಆ್ಯಂಡ್ ಸುಂಕದಕಟ್ಟೆ ನಮಗೆ ತುಂಬ ಫ್ಯಾಮಿಲಿಯರ್. ನಾನು ಚಿಕ್ಕ ವಯಸ್ಸಿಂದನೂ ಕೇಳಿಕೊಂಡೇ ಬಂದಿದ್ದೀನಿ ಸುಂಕದಕಟ್ಟೆ ಅಂತೆಲ್ಲ. ಆ್ಯಂಡ್ ನನಗೆ ಅಲ್ಲಿರೋದು ಆಲ್ಮೋಸ್ಟಾಗಿ ಒಂದು 80% ಎಲ್ಲವೂ ಗೊತ್ತು, ಸುಂಕದಕಟ್ಟೆಯಲ್ಲಿ ಏನೇನಿದೆ ಆ ಥರ ಎಲ್ಲ. ಸೊ ಅಷ್ಟು ನಮಗೆ ತುಂಬ ನಿಯರ್ ಇರುವಂತಹ ಏರಿಯಾ ಅದು. ಆ ಏರಿಯಾದಲ್ಲಿ ಹೀಗಾಗಿದೆ ಅಂದರೆ, ಅದು ಮೇನ್ ರೋಡಲ್ಲಿ ಬೆಚ್ಚಿ ಬಿದ್ದು ಹೋದೆ ನಾನಂತೂ. ನಾನು ಸುಮ್ಮನೆ ಏನೋ ಇಂಟರ್ವ್ಯೂ ಮಾಡ್ತಿದ್ದಾರೆ ಆ ರೀತಿಯಾಗಂತ ಅಂದ್ಕೊಂಡೆ. ನಮ್ಮಮ್ಮ ಹಾಕಿದ್ದಕ್ಕೆ ಗೊತ್ತಾಗಿದ್ದು ನನಗೆ, ಇಲ್ಲಾಂದರೆ ನಾನು ಮರ್ತೋಗ್ಬಿಟ್ಟಿದ್ದೆ. ಸೊ ಆ ಬುಕ್ಸ್ ಏನು ಎತ್ತ ಅಂತ ಆಮೇಲೆ ತೋರಿಸ್ತೀನಿ. ವಿಚಿತ್ರವಾದ ಜಗತ್ತಾಗ್ಬಿಟ್ಟಿದೆ ಅದು. ನಮ್ಮ ತುಂಬ ನಿಯರ್ ಇರೋವಂಥ ಏರಿಯಾ. ನಿಯರ್ ಅಂದರೆ ಅಷ್ಟೊಂದು ನಿಯರ್ ಇಲ್ಲ, ನನಗೆ ಫೆಮಿಲಿಯರ್ ಅಂದರೆ ಆ ಏರಿಯಾ ಬಗ್ಗೆ ಗೊತ್ತಲ್ವಾ, ಆ ಕಾರಣದಿಂದ. ಸೊ ವಿಚಿತ್ರ ಎಲ್ಲವೂ ಕೂಡ, ಭಯ ಆಯಿತು. ಸೊ ಯಾ, ಕೆಲಸ ಮಾಡಿಬಿಟ್ಟು ಆಮೇಲೆ ಏನು ಡಿನ್ನರ್ ಏನು ಎತ್ತ ಎಲ್ಲವೂ ತೋರಿಸ್ತೀನಿ. ಇನ್ನು ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಿಲ್ಲ ನಾನು.
ಅದಾದಮೇಲೆ ನಾನು ಪಾತ್ರೆ ತೊಳೆದೆ. ಪಾತ್ರೆ ತೊಳೆದಾದ್ಮೇಲೆ ನಮ್ಮ ಪಕ್ಕದ ಮನೆ ಅಜ್ಜಿ ಒಬ್ಬರಿದ್ದಾರೆ, ಅವರು ಕೂಡ ಪಕ್ಷ ಮಾಡಿದ್ರಲ್ಲ, ಅವರು ಸಿಹಿ ಮಾಡ್ತಾರೆ, ಎಲ್ಲ ಮನೇಲಿ ಅವರೇ ಮಾಡೋದು. ಸೊ ಅವರು ಕರ್ಜಿಕಾಯ ಚಕ್ಲಿ ಮತ್ತು ಕಜ್ಜಾಯ ತಂದು ಕೊಟ್ಟಿದ್ದರು. ಹಾಗೆ ಇದಿಷ್ಟು ಬುಕ್ಸು ನಮ್ಮ ಕಾಲೇಜಲ್ಲಿ ಕೊಟ್ಟಿರೋದು. ಸೊ ನೋಡಿ, ನನ್ನ ಬ್ಯಾಗಲ್ಲಿ ಜಾಗನೇ ಇರಲಿಲ್ಲ ಫಸ್ಟ್ ಆಫ್ ಆಲು. ಆ್ಯಂಡ್ ಏನಾಗಿದೆ ಅಂದರೆ, ನಾನು 200 ಪೇಜಸ್ ಇರುವಂಥ ಬುಕ್ಸ್ ಯೂಸ್ ಮಾಡೋದು, ಅದೆಲ್ಲವೂ ಖಾಲಿ ಆಗಿದೆ. ಅದಕ್ಕೋಸ್ಕರ ಇನ್ನೊಂದು ಬುಕ್ಸು, ಅಂದರೆ ಒಂದು ಸಬ್ಜೆಕ್ಟ್ಗೆ ಎರಡೆರಡು ಬುಕ್ಸ್ ಇರೋ ಥರ ಆಗಿದೆ. ಸೊ ಅದಕ್ಕೆ ನೆಕ್ಸ್ಟ್ ಇಯರಿಂದ 300 ಪೇಜಸ್ ಒಂದೇ ಬುಕ್ ಇಡೋಣ ಅನಿಸುತ್ತೆ. ವೆಯ್ಟ್ ಅಷ್ಟೇ ಆಗುತ್ತೆ, ಬಟ್ ಸ್ಟಿಲ್ ನನ್ನ ಬ್ಯಾಗ್ ಬೇರೆ ಚಿಕ್ಕ, ಅಷ್ಟೊಂದು ವಾಲ್ಯೂಮ್ ಇಲ್ಲ ಬ್ಯಾಗಲ್ಲಿ. ಇನ್ನು ಸ್ವೀಟ್ಸ್ ಎಲ್ಲ ನೋಡ್ತಿರ್ಬೋದು, ರಾತ್ರಿ ಎಲ್ಲ ಏನು ಇಟ್ಟಿದ್ವಿ ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದಾರೆ. ಹಾಗೆಯೇ ಫ್ರೂಟ್ಸ್ ಏನು ಕಟ್ ಮಾಡಿದ್ವಿ ಅದು ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ರು. ಇದು ಬಂದು ಜಾಂಗೀರ್ ಅಂತೆ, ಜಿಲೇಬಿ ಎಲ್ಲ. ಸೊ ಮೈಸೂರು ಪಾಕ್ ಅಂತೂ ಸಖತ್ತಾಗಿತ್ತು. ಸೊ ಸ್ವೀಟ್ಸ್ ಅಂತ ತಿನ್ನಬೇಕು ಅಂದಾಗ ನಮ್ಮ ಮನೇಲಿ ತರಲ್ಲ ಆಯಿತಾ, ಲೈಕ್ ಹಿಂಗೇನು ಚಕ್ಲಿ ಆ ಥರ ಎಲ್ಲನೂ ಆಯಿತಾ. ಸ್ವೀಟ್ಸ್ ಒಂದು ವರ್ಷ ಆದಮೇಲೆ ತಿಂತಾ ಇರೋದು, ನಿಜ ನಂಬ್ತಿರೋ ಇಲ್ವೋ ನಂಗೆ ಗೊತ್ತಿಲ್ಲ.
Because ನಮ್ಮ ಮನೇಲಿ ಯಾರೂ ಅಷ್ಟೊಂದು ಸ್ವೀಟ್ಸ್ ತಿನ್ನಲ್ಲ, ಅಂದರೆ ತಿನ್ನಲೇಬೇಕು ಅಂತ ತರಲ್ಲ. ನಿಜಕ್ಕೂ ಒಂದು ವರ್ಷ ಆದಮೇಲೆ ನಾನು ಸ್ವೀಟ್ಸ್ ತಿಂತಾ ಇರೋದು, ಅಂದರೆ ಇಷ್ಟೊಂದು ಆಯಿತಾ. ನಮ್ಮ ಮನೆಯಲ್ಲಿ ತಿಂತಾ ಇರೋದು, ಯಾರ್ದೋ ಬರ್ಡೇ ಇತ್ತು ಅದು ಇದು ಅಂತ ತಿಂದಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ನಮ್ಮ ಮನೆಯಲ್ಲಿ ಇಷ್ಟೊಂದು ಸ್ವೀಟ್ಸ್ ಅಂತ ನೋಡ್ತಾ ಇರೋದು, ತಿಂತಾ ಇರೋದು ಒಂದು ವರ್ಷ ಆದಮೇಲೆ. ಲಾಸ್ಟ್ ಟೈಮ್ ನನ್ನ ಬರ್ಡೇಗೆ ಅಂತ ಆ ಸ್ವೀಟ್ ನೇಮ್ ಗೊತ್ತಿಲ್ಲ, ಆ ಸ್ವೀಟ್ನ ತೊಗೊಬಂದಿದ್ರು. ಸೊ ಅದಾದಮೇಲೆ ನೆಕ್ಸ್ಟ್ ಮಂತು ನಮ್ಮಮ್ಮ ಏನು ತರ್ತೀನಿ ಬಿಡು ಸ್ಯಾಲ್ರಿ ಆದಾಗ ಅಂತ ಹೇಳಿದರು. ಅದಾದಮೇಲೆ ತರಲೇ ಇಲ್ಲ ಗೊತ್ತಾ, ನಾನು ಮರ್ತೋದೆ. ನನಗೆ ಸ್ವೀಟ್ಸ್ ಅಂದರೆ ಅಷ್ಟೊಂದು ಇಷ್ಟನೂ ಆಗಲ್ಲ, ಇದ್ದರೆ ತಿಂತೀನಿ. ವೆರಿ ರೇರ್ ಅಂದರೆ ನಂಗೆ ಊಟದಲ್ಲಾಗಿರ್ಬೋದು, ನೇಚರ್ ಆಗಿರ್ಬೋದು, ಏನೇ ಆಗಿರ್ಬೋದು, ತುಂಬ ರೇರ್ ಅಂದಾಗ ಇಷ್ಟ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ನೋ, ಯಾವಾಗಲೂ ಇದ್ದರೆ ಅದೇನು ಅಷ್ಟು ಇಷ್ಟ ಆಗಲ್ಲ. ಸೊ ಒಂದು ವರ್ಷ ಆದಮೇಲೆ ಸ್ವೀಟ್ ತಿಂತಾಯಿದ್ದೀನಿ. ಆ್ಯಂಡ್ ಇನ್ನೇನು ದಸರಾ ಬರುತ್ತೆ, ಆವಾಗಲೂ ಸ್ವೀಟ್ಸ್ ತಿಂತೀನಿ. ನೆಕ್ಸ್ಟ್ ಡೇ ನನ್ನ ಬರ್ಡೇ ಇರೋದು ಕೂಡ, ಆವಾಗಲೂ ಸ್ವೀಟ್ಸ್ ತಿಂತೀನಿ. ಸೊ ಅದು ಬಿಟ್ಟರೆ ಒಂದು ವರ್ಷ ಆದಮೇಲೆ ಸ್ವೀಟ್ ತಿಂದಿದ್ದು. ಅದು ಬಂದು ಜಾಂಗೀರ್ ಅಂತೆ. ಜಾಂಗೀರ್ಗೂ ಜಿಲೇಬಿಗೂ ಏನು ವ್ಯತ್ಯಾಸ ಗೊತ್ತಿಲ್ಲ, ಬಟ್ ಟೇಸ್ಟಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ, ಟೆಕ್ಸ್ಚರಲ್ಲೂ ಸ್ವಲ್ಪ ವ್ಯತ್ಯಾಸ ಗೊತ್ತಾಗುತ್ತೆ. ಇನ್ನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಓದ್ಕೊಳಕ್ಕಂತ ಬಂದೆ. ಅಡುಗೆ ನಮ್ಮಮ್ಮನೇ ಮಾಡ್ತೀನಿ ಅಂದರು ಅನಿಸುತ್ತೆ, ನೆನಪಿಲ್ಲ. ಆ್ಯಂಡ್ ಬೆಳಗ್ಗೆ ಬಂದು ಏನು ರೊಟ್ಟಿ ಮತ್ತು ಚಟ್ನಿ ಮಾಡಿದರು. ಸೊ ನಾವು ಬಂದು ಸೋಮವಾರ ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ಡೇ ಟ್ಯೂಸ್ಡೇ ತಿಂತೀವಿ. ಇನ್ನು ನಮ್ಮಮ್ಮ ಏನು ಹೇಳ್ತಾಯಿದ್ರು ಅಂತ ಹೇಳ್ತಿದ್ದೆ ಅಲ್ವಾ ಬೆಳಗ್ಗೆ. ಸೊ ಹಬ್ಬ ಬರೋಕ್ಕಿಂತ ಮುಂಚೆ ಒಂಥರ ಕ್ಲೀನಿಂಗ್ ಆದರೆ ಹಬ್ಬ ಆದಮೇಲೆ ಇನ್ನೊಂಥರ ಕ್ಲೀನಿಂಗ್ ಅಂತ ಹೇಳ್ತಾಯಿದ್ರು. ಅದಾಗೆ ಹೇಳ್ತಾ ಇದ್ದೆ, ಇನ್ನೊಂದು ಕ್ಲಿಪ್ಪಿಂಗ್ ಬಂದಾಗ ಆ ಕ್ಲಿಪ್ಪಿಂಗ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಆ್ಯಂಡ್ ಇನ್ನು ಡೈರಿ ಬರ್ದು ತುಂಬ ದಿನ ಆಯಿತು, ಅಂದರೆ ಡೈರೀಲಿ ವೆಯ್ಟೆಲ್ಲ ಮೆನ್ಷನ್ ಮಾಡಿ ತುಂಬ ದಿನ ಆಗೋಗಿತ್ತು. ಆ್ಯಂಡ್ ನನಗೆ ಅಟ್ ಪ್ರೆಸೆಂಟ್ ಸೊ ಒಂದು 2-3 ವ್ಲಾಗ್ಸ್ ಹಿಂದೆ ಇರೋದ್ರಿಂದ ಈ ದಿನದ ಡಯಟ್ ಎಷ್ಟನೇ ದಿನದ ಡಯಟ್ ಅಂತಲೇ ಗೊತ್ತಾಗ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ಡೈರಿ ಬರೆದ್ಬಿಟ್ರೆ ಚೆನ್ನಾಗಿರುತ್ತೆ, ನೆನಪಿರುತ್ತೆ ಅಂತ ಅಂದ್ಬಿಟ್ಟು ಡೈರಿ ಬರೆಯೋಣ ಅಂತ ತೊಗೊಂಡೆ. ಸೊ ಡೈರಿ ಬರ್ದಾದ್ಮೇಲೆ ನೆಕ್ಸ್ಟ್ ಏನು ಮಾಡೋದು ಎತ್ತ ಅಂತ. ಸೊ ಅಷ್ಟೊಂದೆಲ್ಲ ಎಫರ್ಟ್ಸ್ ಹಾಕಿ ಕೆಮಿಸ್ಟ್ರಿ ಓದಿದೆ, ಬಟ್ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಲಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಬಟ್ ಸ್ಟಿಲ್ ಹೇಳಿದ್ನಲ್ಲ, ನಂಗೆ ಬೇಗ ಮರ್ತೋಗ್ಬಿಡ್ತೀನಿ ಓದಿದ್ದನ್ನೆಲ್ಲ, ಅದೊಂದು ಪ್ರಾಬ್ಲಮ್ ನನಗೆ.
ಇಷ್ಟು ದಿನ ಬೇಕಾಗಿತ್ತು ನನಗೆ ಬರೆಯೋಕ್ಕೆ. ಸೊ ಮಂಡೇ, ಸೊ ಇದರಲ್ಲಿ ಒಂದಿನ ಗೋಬಿ ತಿಂದಿದ್ದು ಅನ್ನೋದು ವೀಡಿಯೋದಲ್ಲಿ ಹೇಳಿದ್ದೆ, ಅದಕ್ಕೋಸ್ಕರ ಇಲ್ಲಿ ಹಾಕಿದ್ದೀನಿ. ಸೊ ಇಲ್ಲೆಲ್ಲೂ ತಿಂದಿಲ್ಲ ಅಂತಲ್ಲ, ಇಲ್ಲೂ ಕೂಡ ತಿಂದಿದ್ದೀನಿ. ಬಟ್ ನಾನು ಫುಲ್ ವೀಡಿಯೋ ಏನೂ ನೋಡೋಕೆ ಹೋಗಿಲ್ಲ. ಸೊ ಸ್ಟಾರ್ಟಿಂಗ್ ನಂಗೆ ವೆಯ್ಟ್ ಬೇಕಿತ್ತಲ್ಲ, ಅದನ್ನು ಮಾತ್ರ ನೋಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡೋದಾದರೆ 10 ಡೇಸಿಂದ ನಾನು ಎಲ್ಲೂ ಕಾಫಿ ಕುಡ್ದಿಲ್ಲ, ಅದು ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ಸ್ಯಾಟರ್ಡೆ ಮಾತ್ರ ಕಾಫಿ ಕುಡ್ದಿದ್ದು, ಹಾಗೆ ನೆನ್ನೆ ಮಾತ್ರ ಕಾಫಿ ಕುಡ್ದಿದ್ದು. ಕಾಫಿನೋ ಟೀನೋ ಒಟ್ನಲ್ಲಿ ಕುಡ್ದೆ 2 ದಿನ ಅಷ್ಟೇ. ಇಲ್ಲಿ ಇನ್ನು ಬೇಜಾನ್
ಏನು ರೈಸ್ ಆಗಿದ್ದಾವೆ, ಜಂಕ್ಗಳಾಗಿದ್ದಾವೆ. ಬಟ್ ಯಾವ್ದು ನೆನಪಿದೆ ಅಂದರೆ ಯಾವ್ದು ಗೊತ್ತಾಯಿತು ಅದನ್ನು ಮಾತ್ರ ಬರೆದಿದ್ದೀನಿ. ಸೊ ಇವತ್ತು ಬಂದು 73.70. ಇಲ್ಲೆಲ್ಲ ಎಲ್ಲೆಲ್ಲಿ ಸ್ಟಕ್ ಆಗಿದೆ ಅದನ್ನು ಇಲ್ಲಿ ಸ್ಟಕ್ ಅಂತ ಬರೀತೀನಿ, ಸ್ಟಕ್ಡ್ ವೆಯ್ಟ್ ಅಂತ.
ಗೈಸ್, ಅದಾದಮೇಲೆ ಸ್ವಲ್ಪ ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡಿದೆ, ಹಳೆ ಲೆಸನ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದೆ. ಅದ್ರ ಜೊತೆಗೆ ಇನ್ನೊಂದು ಹೊಸ ಚಾಪ್ಟರ್ ತೊಗೊಂಡು ಮಾಡಿದೆ. ಸೊ ಅದನ್ನೇ ತೋರಿಸ್ತಾ ಇದ್ದೆ. ಆ್ಯಂಡ್ ಇವತ್ತೊಂದು ಇಷ್ಟೆಲ್ಲ ಆಯಿತು ಗೊತ್ತಾ, ಅದು ಸುಂಕದಕಟ್ಟೆಲ್ಲ ಆಗಿದ್ದು ನಿಜಕ್ಕೂ ಶಾಕಿಂಗ್ ಆಗಿತ್ತು. ಆ್ಯಂಡ್ ಈ ಥರದ್ದೊಂದು 6 ಸಬ್ಜೆಕ್ಟ್ಗೆ 6 ಪೇಪರ್ಸಲ್ಲಿ ನಾನು ಸ್ಟ್ಯಾಪಲ್ ಮಾಡಿಟ್ಟಿದ್ದೀನಿ. ಯಾವ್ದು ಓದಿರ್ತೀನಿ ಅದನ್ನು ಟಿಕ್ ಹಾಕ್ಕೊಂಡು ಬರ್ಕೊಳ್ಳೋಣ ಅಂತ, ಸೊ that ನೆನಪಿರುತ್ತೆ ಅಂತ. ಇನ್ನು ನನಗಂತೂ ಕೆಮಿಸ್ಟ್ರಿ ಎಷ್ಟು ಬರುತ್ತೋ ಏನೋ ಅಂತ ನಾನು ಮ್ಯಾಥ್ಸ್ ಕ್ಯಾಲ್ಕುಲೇಟ್ ಮಾಡಿರಲಿಲ್ಲ. ಸೊ ಮ್ಯಾಥ್ಸ್ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಕೂತಿದ್ದೆ. ನೋಡೋಣ, ನಾನು ಕ್ಯಾಲ್ಕುಲೇಟ್ ಮಾಡ್ಕೊಂಡಿರೋದಕ್ಕೂ ಬರೋದಕ್ಕೂ ಸೇಮ್ ಒಂದೇ ಆಗುತ್ತಾ ಏನೋ ಎತ್ತ ಅಂತ ಗೊತ್ತಾಗುತ್ತೆ. ಬಂದು ರೊಟ್ಟಿ ಮತ್ತು ಗೋರಿಕಾಯಿ ಪಲ್ಯ, ಮಿಕ್ಸ್ ತರಕಾರಿ ಪಲ್ಯ ಮಾಡಿದರು. ಅದನ್ನು ತಿಂದೆ, ಒಂದು ಅರ್ಧ ತಿಂದೆ. ಸೊ ಇದಾಗಿತ್ತು ಗೈಸ್. ಆ್ಯಂಡ್ ಊಟ ಬಂದು ಲೇಟಾಗೇ, ಈ ವಾರ ಪೂರ್ತಿ ಡಿನ್ನರ್ ಲೇಟಾಗೇ ಆಗಿದೆ. ಸೊ ಇದಾಗಿತ್ತು ಇವತ್ತಿನ vlog. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you for watching. Meet you up in the next video. Until and unless, take care, bye. Thank you guys. ಈ ವಿಡಿಯೋನ ಯಾರೆಲ್ಲ ಎಂಡಿಂಗ್ವರೆಗೂ ನೋಡಿದ್ದೀರಾ, ನಿಮ್ಮ ಪೇಷನ್ಸ್ಗೆ ನಾನು ನಿಜಕ್ಕೂ ಒಂದು ದೊಡ್ಡ ಸಲ್ಯೂಟ್ ಅಂತ ಹೇಳ್ತಾ bye. Thank you guys, bye.